ಎಂಡಿಸಿಸಿ ಬ್ಯಾಂಕ್, ಎಂಡಿಸಿಸಿ ಬ್ಯಾಂಕ್, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಬ್ಯಾಂಕ್.
ಇಂದು ನಮ್ಮ ಹುಣಸೂರು ತಾಲೂಕಿನ ಸಹಕಾರ ಸಂಘಗಳಲ್ಲಿ ನಡೀತಾ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ ನಮ್ಮ ರೈತರು, ಸಹಕಾರಿಗಳು ಎಲ್ಲರೂ ಸೇರಿ ಇಂದು ಡಿ ಸಿ ಸಿ ಬ್ಯಾಂಕ್ಗೆ ಮುತ್ತಿಗೆ ಹಾಕ್ತಕ್ಕಂಥದ್ದು, ಪ್ರತಿಭಟನೆ ಹಾಕ್ತಕ್ಕಂಥದ್ದನ್ನ ಮಾಡಿದ್ದೇವೆ. ಹುಣಸೂರು ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ನಮ್ಮ ಮೈಸೂರು ಮತ್ತು ಚಾಮರಾಜನಗರ ಎರಡೂ ಜಿಲ್ಲೆಗಳಲ್ಲೂ ಸಹ ಈ ಒಂದು ಅನ್ಯಾಯ ನಡೀತಾ ಇದೆ. ನಮ್ಮ ಹುಣಸೂರು ತಾಲೂಕಿನಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು, ಧರ್ಮಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಅನಗೂಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಹೆಗ್ಗಂದೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಹೀಗೆ ಹಲವಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ನಮ್ಮ ರೈತರು ಕಳೆದ ಆರು ತಿಂಗಳ ಹಿಂದೆ ಕೋಟ್ಯಾಂತರ ರೂಪಾಯಿ ಸಾಲವನ್ನು ಮರುಪಾವತಿ ಮಾಡಿದ್ದಾರೆ. ಸಾಲವನ್ನು ಮರುಪಾವತಿ ಮಾಡಿರ್ತಕ್ಕಂಥ ರೈತರಿಗೆ ಆರು ತಿಂಗಳಾದರೂ ಸಹ ಇವತ್ತು ಸಾಲವನ್ನು ಕೊಡ್ತಾ ಇಲ್ಲ. ರೈತರು ಇವತ್ತು ಸಾಲವನ್ನು ಮರುಪಾವತಿ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಕಷ್ಟದಲ್ಲಿ ಮರುಪಾವತಿಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಮೈಕ್ರೋ ಫೈನಾನ್ಸ್ ವಿರುದ್ಧ ಇವತ್ತು ದೊಡ್ಡ ಒಂದು ಕಾಯ್ದೆನೇ ತಂದಿದ್ದೀರಾ. ನಮ್ಮ ರೈತರು ನೀವು ಸಾಲವನ್ನು ಮರುಪಾವತಿಯನ್ನು ಮಾಡಿದಂಥವ್ರಿಗೆ ಸಾಲವನ್ನು ಕೊಡದೇ ಇದ್ದರೆ ಎಲ್ಲಿಗೆ ಹೋಗ್ಬೇಕು ಅವರು? ಎರಡು ಪರ್ಸೆಂಟು, ಮೂರು ಪರ್ಸೆಂಟು, ಐದು ಪರ್ಸೆಂಟು ಸಾಲ ಇಸ್ಕೊಬಂದು ಸಾಲ ಮರುಪಾವತಿ ಮಾಡ್ತಾ ಇದ್ದಾರೆ. ಇವತ್ತು ಐದು ತಿಂಗಳಾಯಿತು, ಆರು ತಿಂಗಳಾಯ್ತು, ನೀವು ಸಾಲವನ್ನು ಕೊಡ್ತಾ ಇಲ್ಲ. ನಾನು ಹುಣಸೂರು ತಾಲೂಕಿನ ಶಾಸಕನಾಗಿ, ಒಬ್ಬ ಕಿರಿಯ ಸಹಕಾರಿಯಾಗಿ, ಈ ಡಿ ಸಿ ಸಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷನಾಗಿ ಎಲ್ಲ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ. ದಯಮಾಡಿ ರೈತರಿಗೆ ಅನ್ಯಾಯ ಮಾಡಿ ಅನ್ ಅನ್ಯಾಯ ಮಾಡಬೇಡಿ. ಸಾಲವನ್ನು ಯಾರು ಮರುಪಾವತಿಯನ್ನು ಮಾಡಿದ್ದಾರೆ ಅವ್ರಿಗೆ ದಯಮಾಡಿ ಸಾಲವನ್ನು ಬೇಗ ರಿಲೀಸ್ ಮಾಡಿ ಅಂತಕ್ಕಂಥ ಮನವಿಯನ್ನು ನಮ್ಮೆಲ್ಲ ಅಧಿಕಾರಿಗಳ ಜೊತೆ ನಾವು ಚರ್ಚೆಯನ್ನು ಮಾಡಿದೆ. ಹಲವಾರು ಬಾರಿ ಚರ್ಚೆಯನ್ನು ಮಾಡಿದ್ರು ಅದು ಯಾವುದೂ ಸಹ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಅಧಿಕಾರಿಗಳು. ಅವರ ಸ್ವೇಚ್ಛಾಚಾರ ಯಾರ ಆದೇಶದ ಮೇಲೆ ನಡೀತಾ ಇದ್ದಾರೋ ಗೊತ್ತಿಲ್ಲ. ಇವತ್ತು ಅವ್ರಿಗೆ ರೈತರು ಬೇಕಾಗಿಲ್ಲ, ಸಹಕಾರ ಸಂಘಗಳು ಉಳಿತಕ್ಕಂಥದ್ದು ಬೇಕಾಗಿಲ್ಲ, ಸಹಕಾರ ಸಂಘಗಳನ್ನ ಹಾಳು ಮಾಡಬೇಕು. ನಮ್ಮ ಹುಣಸೂರು ತಾಲೂಕಿನಲ್ಲಿ ರೈತರು ಇವತ್ತು ಕೋಟ್ಯಾಂತರ ರೂಪಾಯಿ ಮರುಪಾವತಿ ಮಾಡಿದ್ದಾರೆ. ಮರುಪಾವತಿ ಮಾಡಿದ್ರು ನೀವು ಸಾಲವನ್ನೇ ಕಟ್ಟಿಲ್ಲ ಅಂತಕ್ಕಂಥ ನೋಟಿಸನ್ನು ಮತ್ತೊಮ್ಮೆ ರೈತರಿಗೆ ಕೊಡ್ತಾ ಇದ್ದಾರೆ. ರೈತರು ಎಲ್ಲಿಗೆ ಹೋಗ್ಬೇಕು? ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಈ ರೀತಿ ಆದರೆ ಸಾಲವನ್ನು ಏನು ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಮರುಪಾವತಿ ಮಾಡಿದ್ದಾರೆ, ಅವ್ರಿಗೆ ಪುನಃ ನಿಮ್ಮ ಬ್ಯಾಂಕಿಂದ ಸಾಲವನ್ನು ಕಟ್ಟಬೇಕು ಅಂತಕ್ಕಂಥ ನೋಟಿಸನ್ನು ಡಿ ಸಿ ಸಿ ಬ್ಯಾಂಕಿಂದ ಕೊಡೋದೇ ಆದರೆ ರೈತರು ಸಾಲವನ್ನು ಯಾಕೆ ಕಟ್ಟಬೇಕು? ಸಾಲವನ್ನು ಕಟ್ಟಿರ್ತಕ್ಕಂಥ ರೈತರಿಗೆ ನೋಟಿಸ್ ಜಾರಿ ಮಾಡ್ತಾ ಇದ್ದೀರಿ ಇವತ್ತು.
ಅದನ್ನು ಚರ್ಚೆ ಮಾಡ್ಬೇಕಲ್ವಾ, ತನಿಖೆ ಮಾಡಿಸ್ಬೇಕಲ್ವಾ? ಒಂದು ವರ್ಷಗಟ್ಟಲೆ ಆಯ್ತು ರೈತರಿಗೆ ಸಾಲವನ್ನ ಕಟ್ಟಿರ್ತಕ್ಕಂಥ ಅನುಗೂಡ್ ಸೊಸೈಟಿಯಲ್ಲಿ ಸಾಲವನ್ನ ಕಟ್ಟಿರ್ತಕ್ಕಂಥ ರೈತರಿಗೆ ನೋಟಿಸ್ ಜಾರಿ ಮಾಡ್ತಾ ಇದ್ದೀರಿ. ಏನ್ ಮಾಡ್ಬೇಕು ರೈತರು? ಧರ್ಮಾಪುರ ಸೊಸೈಟಿಲಿ ಆರು ತಿಂಗಳಾಗಿದೆ ಸಾಲ ಕಟ್ಟಿ ಸಾಲ ಕೊಡ್ತಾ ಇಲ್ಲ. ಇವತ್ತು ನಾನು ಹಲವಾರು ಬಾರಿ ಚರ್ಚೆಯನ್ನ ಮಾಡಿದ್ದೇನೆ. ರೈತರಿಗೆ ಇವತ್ತು ಅನ್ಯಾಯ ಯಾಕೆ ಮಾಡಬೇಕು ಅಂತಕ್ಕಂಥದ್ದು ಸಹ ನಾನು ಚರ್ಚೆ ಮಾಡಿದ್ದೇನೆ ಅವ್ರ ಜೊತೆ, ಯಾಕೆ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದನ್ನ, ಯಾಕೆ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಕಾರಣವನ್ನು ಸಹ ಕೊಡ್ತಾ ಇಲ್ಲ. ನಿನ್ನೆ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಲೆಟರ್ ಕೊಟ್ಟ ಮೇಲೆ ನಿನ್ನೆ ರಿಲೀಸ್ ಆರ್ಡರ್ ಕೊಟ್ಕೊಳ್ಸಿದ್ದಾರೆ. ಇವತ್ತು ನಿಮಗೆಲ್ಲ ಕೊಟ್ಟಿದ್ದಾರೆ, ಒಂದಷ್ಟು ಜನಕ್ಕೆ ಕೊಟ್ಟಿರ್ಬೇಕು, ಇಲ್ಲಿ ರಿಲೀಸ್ ಮಾಡಿದ್ದೀವಿ ಅಂತಕ್ಕಂಥದ್ದನ್ನ ಕೊಟ್ಟಿದ್ದಾರೆ. ಇವತ್ತು ಏನು ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ಈಗಾಗಲೇ ಹಲವಾರು ಸೊಸೈಟಿಗಳಲ್ಲಿ ದುರುಪಯೋಗ ಆಗಿದೆ. ಆಡಿಟ್ ರಿಪೋರ್ಟ್ ಬಂದಿದೆ, ರೆಸಲ್ಯೂಷನ್ ಮಾಡಿ ಕಳಿಸಿದ್ದಾರೆ ಬೋರ್ಡಲ್ಲಿ. ಇಂಥ ಸಿ ಒ ದುರುಪಯೋಗ ಪಡಿಸ್ಕೊಂಡಿದ್ದಾನೆ, ರೈತರ ಹಣ ದುರುಪಯೋಗ ಆಗಿದೆ, ಕ್ರಮ ಕೈಗೊಳ್ಳಿ ಅಂತಕ್ಕಂಥದ್ದನ್ನು ಸಹ ನಮ್ಮ ರೈತರು, ನಮ್ಮ ಆಡಳಿತ ಮಂಡಳಿಗಳು ಕೊಟ್ಟಿದ್ರು ಸಹ, ಆಡಿಟ್ ರಿಪೋರ್ಟ್ ಇದ್ರೂ ಸಹ ಸ್ಟೇಷನಲ್ಲಿ ಕೊಟ್ಟರೆ ಎಫ್ ಐ ಆರ್ ಆಗಲ್ಲ, ಯಾರಿಗೋ ಕಂಪ್ಲೇಂಟ್ ಕೊಟ್ಟರೆ ತನಿಖೆ ಆಗಲ್ಲ, ಹತ್ರಕ್ಕೆ ಸೇರ್ಸಲ್ಲ, ರೈತರನ್ನು ಹತ್ರಕ್ಕೆ ಸೇರ್ಸಲ್ಲ, ಆಡಳಿತ ಮಂಡಳಿಯವ್ರನ್ನೂ ಹತ್ರಕ್ಕೆ ಸೇರ್ಸಲ್ಲ. ಆದ್ರ ವಿರುದ್ಧವಾಗಿ ರೈತರಿಗೆ ನೀವು ಸಾಲ ಕಟ್ಟಿ ಅಂತಕ್ಕಂಥ ನೋಟಿಸ್ ಕೊಡ್ತಾ ಇರ್ತಕ್ಕಂಥದ್ದು. ಇವತ್ತು ನನಗನ್ಸುತ್ತೆ ಡಿ ಸಿ ಸಿ ಬ್ಯಾಂಕು ದಿವಾಳಿ ಆಗಿದೆ, ರೈತರಿಗೆ ಸಾಲ ಕೊಡದೇ ಇರ್ತಕ್ಕಂಥ ಪರಿಸ್ಥಿತಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ ಕಳೆದ ಒಂದು ವರ್ಷ ಒಂದು ತಿಂಗಳ ಅವಧಿಯಲ್ಲಿ ಡಿ ಸಿ ಸಿ ಬ್ಯಾಂಕು ದಿವಾಳಿ ಆಗಿದೆ. ಜೊತೆಗೆ ಪಕ್ಷಪಾತ ಇದರಲ್ಲಿ ರೈತರಿಗೂ ಪಕ್ಷ, ರೈತರು ಪಾಪ ಅವ್ರ ಪಾಡ್ಗವರು ಇವತ್ತು ವ್ಯವಸಾಯವನ್ನು ಮಾಡ್ತಕ್ಕಂಥದ್ದಲ್ಲ, ಅವ್ರು ಯಾರು ನೆಮ್ಮದಿಯಾಗಿ ಜೀವನವನ್ನು ಮಾಡಬಾರ್ದು. ಅಲ್ಲೂ ಪಕ್ಷ, ಧರ್ಮಾಪುರಕ್ಕೂ ಪಕ್ಷ, ಅನ್ಗೂಡ್ಗೂ ಪಕ್ಷ, ಹೆಗ್ಗಂದೂರ್ಗೂ ಪಕ್ಷ, ಕಾಂಗ್ರೆಸ್ನವರು, ಬಿ ಜೆ ಪಿಯವರು, ಜನತಾದಳದವರು, ಅಲ್ಲೂ ವಿಂಗಡಣೆ. ನಾವು ರೈತರಿಗೆ ಭೇದ ಭಾವ ಮಾಡಬಾರ್ದು ಅಂತಕ್ಕಂಥ ವಿಚಾರವನ್ನು ಹೇಳಿದ್ರು ಸಹ ಇವತ್ತು ರೈತರನ್ನೂ ಸಹ ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ಈ ಸರ್ಕಾರದಲ್ಲಿ ನಡೀತಾ ಇದೆ. ಬಹುಶಃ ಇವತ್ತು ಡಿ ಸಿ ಸಿ ಬ್ಯಾಂಕು ದಿವಾಳಿ ಅಂತ ಬಂದು ನಿಂತಿದೆ.
ಅಂದ್ರೆ ಅಂದ್ರೆ ನಮಗೆ ಬೇಕಾದವ್ರಿಗೆ ಸಾಲ ಕೊಡ್ತಾ ಇದ್ದಾರೆ, ಆ ತರ ನಡೀತಾ ಇದೆ.
ನೂರು ಬೇಕಾದಂಥವ್ರಿಗೆ ಸಾಲ ಲಂಚವನ್ನ ಕೊಡಬೇಕು. ಸಾಲ ತಗೊಳಕ್ಕೂ ಸಹ ಪ್ರಥಮ ಬಾರಿಗೆ ಡಿ ಸಿ ಸಿ ಬ್ಯಾಂಕ್ನಲ್ಲಿ ರೈತರು ಇವತ್ತು ಸಾಲ ತಗೊಳಕ್ಕೆ, ಇವತ್ತು ಸಾಲ ತೆಗೆದುಕೊಳ್ಳಿಕ್ಕೆ ಇವತ್ತು ಲಂಚವನ್ನ ಕೊಟ್ಟು ಸಾಲವನ್ನು ತೆಗೆದುಕೊಳ್ಬೇಕಾದಂಥ ಪರಿಸ್ಥಿತಿ. ಜೊತೆಗೆ ರಾಜಕೀಯ ಒತ್ತಡ, ಇವತ್ತು ಇಲ್ಲೂ ಸಹಕಾರ ಸಂಘದಲ್ಲಿ ಇವತ್ತು ರಾಜಕೀಯ ಒತ್ತಡ, ಸಾಲ ಕೊಡಬೇಡಿ ಸಂಘಕ್ಕೆ ಅಂತ ಯಾರು ಹೇಳಿದ್ದಾರೆ ಅಂತಕ್ಕಂಥದ್ದು ಮುಂದಿನ ದಿನಗಳ ಪ್ರಸ್ತಾಪ ಮಾಡ್ತೀನಿ.